ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ಹೇಳ ಹೊರಟ ವಿಚಾರ, ಬೀದರ್ ಹತ್ರ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಧೂಳಪ್ಪ ಅನ್ನೋರು ಒಬ್ಬರು ಸ್ವಾಮಿಯ ಭಕ್ತರು. ಅವರು ಫೋನ್ ಮಾಡಿ ಸುಮಾರು 40 ನಿಮಿಷ ತಮ್ಮ ಎಕ್ಸ್ಪೀರಿಯನ್ಸ್ನ ಹಂಚ್ಕೊಂಡಿದ್ದಾರೆ. ಕೊನೆ ಕೊನೆಗಂತೂ ನನಗೆ ತಲೆನೋವು ಸ್ಟಾರ್ಟ್ ಆಗೋಯ್ತು, ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ ಅವ್ರ ಹತ್ರ. Really I am so happy. ನನಗೆ ತುಂಬ ಖುಷಿ ಆಗೋಯ್ತು. ಅಂದರೆ 45 ನಿಮಿಷ ಸತತವಾಗಿ ಅದು ಸಂತೋಷ್ ಅಣ್ಣನ ಜೊತೆ ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರಿಗಿನ್ನ ಇನ್ಯಾವ ಮಟ್ಟಕ್ಕೆ ಅವ್ರಿಗೆ ಪೇಷನ್ಸ್ ಇದೆಯೋ, it's a great. ಅವ್ರಿಗೆ ಆ ಎಕ್ಸ್ಪೀರಿಯನ್ಸ್ ಇತ್ತು. ಅದರಲ್ಲಿ ಒಂದು ಎಕ್ಸ್ಪೀರಿಯನ್ಸು ಘೋರವಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಅದು. ಇವರಿಗೆ ಸ್ವಾಮಿ ಸಮರ್ಥರ ಭಕ್ತರು ಇವರು ಇರಲ್ಲ. ಸೊ ಇವ್ರಿಗೆ ಏನಂದರೆ ಒಂದು ದೊಡ್ಡ ಸಮಸ್ಯೆ ಏನಂದರೆ ದುಡ್ಡು. ಆ ದುಡ್ಡು ಇವರು ಸಂಪಾದನೆ ಮಾಡ್ಕೊಂಬಂದು ಮನೇಲಿಡೋದು, ರಾತ್ರಿ ಎಣಿಸಿಡೋದು, ಬೆಳಗ್ಗೆ ಅಷ್ಟೊತ್ತಿಗೆ ಆ ದುಡ್ಡಲ್ಲಿ ಕಡಿಮೆ ಆಗಿರೋದು. 10,000 ಇಟ್ಟರೆ 3,000, 2,000 ಈ ಥರ. ಇವ್ರು ಏನು ಮಾಡಿಬಿಡ್ತಾರೆ, ತಿರ್ಗಾ ಬೀರೋಲಿ ಇಡೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಬೀರೋಲಿ ಇಟ್ಟರು ಕೂಡ ಅದೇ ಕತೆ. 10,000 ಇಟ್ಟಿರ್ತಾರೆ, 2,000 ಇರಲ್ಲ. ಆಯಿತು. ಇವರು ಬೇರೆಯವ್ರ ಹತ್ರ ಹೇಳಿದಾಗ ಬೇರೆಯವ್ರ ಹತ್ರ ಇವರು ಹೇಳ್ತಾರೆ ಏನಂತಂದರೆ, ಆಯ್ತಪ್ಪ ಕಳ್ಳ ಬಂದ ಮೇಲೆ ಅವನು ಪೂರ್ತಿಯಾಗಿ ಕದ್ಕೊಂಡು ಹೋಗಬೇಕು, ಅರ್ಧಂಬರ್ಧ ಯಾಕೆ ಕದ್ಕೊಂಡು ಹೋಗ್ತಾನೆ ಅಲ್ವಾ? ಸತ್ಯನೇ ಅದು. ಕಳ್ಳ ಬಂದು ಪೂರ್ತಿನೇ ಕದ್ಕೊಂಡು ಹೋಗ್ತಾನೆ, ಅರ್ಧಂಬರ್ಧ ಯಾಕೆ ಕದ್ಕೊಂಡು ಹೋಗ್ತಾನೆ? ಸರಿ ಆಯಿತು. ಸೊ ಇದು ಯಾವ ಮಟ್ಟಕ್ಕೆ ಬಂದ್ಬಿಡುತ್ತೆ ಅಂದರೆ ಒಂಥರ ಹುಚ್ಚಿಡ್ದಂಗೆ ಆಗೋಗ್ಬಿಡುತ್ತೆ ಅವ್ರಿಗೆ. ಪ್ರತಿ ದಿವಸದ ಕತೆ ಇದು. ಬೆಳಗಾಗೋಷ್ಟೊತ್ತಿಗೆ ದುಡ್ಡಿರಲ್ಲ. ಒಂದು ದಿವಸ ಇವ್ರು ಏನು ಮಾಡ್ತಾರೆ, ಆಯಿತು ಕಾಯ್ಕೊಂಡೇ ಕೂತ್ಕೊಳ್ಳೋಣ ಅಂತೇಳಿ ಫುಲ್ ನೈಟ್ ಕಾಯ್ಕೊಂಡು ಕೂತ್ಕೋತಾರೆ. ಒಬ್ಬರು ಬರಲ್ಲ. ಮಾರನೇ ದಿವಸ ಬೆಳಗ್ಗೆ ಹೋಗಿ ನೋಡಿದ್ರೆ ದುಡ್ಡಿರಲ್ಲ. ಏನು ಮಾಡೋದು? ಒಂದು ದಿವಸ ಏನಾಗೋಗ್ಬಿಡುತ್ತೆ, ಏನೋ ಒಂದು ಕಾರಣಾಂತರದಿಂದ ಸ್ವಾಮಿ ಸಮರ್ಥರ ಬಗ್ಗೆ ಇವ್ರಿಗೆ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ಮನೆಯಲ್ಲಿ ಇವರು ಏನೂ ಹೇಳಲ್ಲ. ಡೈರೆಕ್ಟಾಗಿ ಅಕ್ಕಲಕೋಟೆಗೆ ಹೋಗಿ ಭಕ್ತಿಯಿಂದ ಬೇಡ್ಕೊತಾರೆ, ನಾ ಈ ಸಮಸ್ಯೆಯಲ್ಲಿದ್ದೀನಿ ಮಹಾರಾಜರೇ, ನನಗೆ ನೀವು ದಾರಿ ತೋರಿಸ್ಬೇಕು. ಸೊ ಅಷ್ಟು ಬೇಡ್ಕೊಂಡು ಮನೆಗೆ ವಾಪಸ್ ಬರ್ತಾರೆ. ಬಂದ ಮೇಲೆ ಇವರ ಮಾರನೇ ದಿವಸ, ಒಂದು ದಿವಸ ಬಿಡ್ತಾರೆ. ಮಾರನೇ ದಿವಸ ಇವರ ತಾಯಿ ರಾತ್ರಿ ಮಲಗಿರ್ತಾರೆ. ರಾತ್ರಿ ಮಲಗಿದಾಗ ಅವರ ಈ ಹಳ್ಳಿಗಳ ಕಡೆಯಲ್ಲಿ ಈ ಅಜ್ಜಿಯರಿಗೆ ಒಂದು ಚೀಲ ಇರುತ್ತೆ. ಆ ಚೀಲದಲ್ಲಿ ಎಲೆ ಅಡಿಕೆ ಸೊ ದುಡ್ಡು ಇಡೋಕ್ಕೆ ಒಂದು ಚೀಲ ಅಂತ ಮಾಡಿರ್ತಾರೆ. ಆ ಥರ ಅದಕ್ಕೆ ಎಲಡಿಕೆ ಚೀಲ ಅಂತಾರೆ. ಆ ಎಲಡಿಕೆ ಚೀಲದಲ್ಲಿ ಇವರು ಕಷ್ಟಪಟ್ಟು ಮಾಡಿರ್ತಕ್ಕಂಥ ಬೋರ್ಮಾಳ ಸರ ಅಂತ ಕರೀತಾರೆ ನಮ್ಮೂರ ಕಡೆ ಅದನ್ನು. ಸೊ ಸಿಟಿಯಲ್ಲಿ ಅದು ಗೊತ್ತಾಗಲ್ಲ. ಬೋರ್ಮಾಳ ಸರ ಅಂತಂದರೆ ರೌಂಡ್ ರೌಂಡ್ ಥರ ಬರುತ್ತೆ ಅದೊಂದು. ಆ ಬೋರ್ಮಾಳ ಸರ ದುಡ್ಡು ಎಲ್ಲನೂ ಚೀಲದಲ್ಲಿ ಹಾಕಿ ತಾವು ಮಲಗುವಂಥ ಜಾಗದ ಕೆಳಗಡೆ, ಹಾಸಿಗೆ ಕೆಳಗಡೆ ಅದನ್ನು ಅವತ್ತಿಟ್ಟು ಮಲಗಿರ್ತಾರೆ. ಯಾರಿಗೂ ಗೊತ್ತಿರಲ್ಲ. ಆಯಿತು, ಮಾರನೇ ದಿವಸ ಎದ್ದ ತಕ್ಷಣ ಅದರಲ್ಲಿ ಹಾಸಿಗೆ ತೆಗೆದು ನೋಡಿದಾಗ ಆ ಚೀಲನೇ ಇರಲ್ಲ. ಆಯಿತು, ಚೀಲ ಎಲ್ಲೋಯ್ತು? ಪೂರ್ತಿ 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 ಹುಡುಕ್ತಾರೆ, ಸಿಗಲ್ಲ. ಆದರೆ ಅವ್ರ ತಾಯಿ ತುಂಬ ದುಃಖಪಟ್ಟು, ನನಗೆ ದುಡ್ಡು ಹೋದರೂ ಪರವಾಗಿಲ್ಲ, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ಬೋರ್ಮಾಳ ಸರ ನನಗೆ ಬೇಕು ಅಂಥೇಳಿ ತುಂಬ ಅಂದರೆ ತುಂಬಾ ಗೋಗರಿತಾರೆ. ಸೊ ಧೂಳಪ್ಪ ಅವರು ಮಹಾರಾಜರ ಹತ್ರ ಕೇಳ್ಕೊತಾ ಇದ್ದಾರೆ, ನಮ್ಮ ತಾಯಿ ಆಸೆ ಮಹಾರಾಜರೇ, ಸಿಗೋ ಥರ ಮಾಡಿ, ಕೃಪಾಶೀರ್ವಾದ ಮಾಡಿ ಅಂತ ಹೇಳ್ತಾರೆ. ಇಷ್ಟಾಗತ್ತೆ. ಇಷ್ಟಾದ ಮೇಲೆ ಸಾಯಂಕಾಲ ಒಂದು 5:30-6 ಗಂಟೆ ಸಮಯ. ಇವರ ಬ್ರದರ್ ಒಬ್ಬರು ಇರ್ತಾರೆ. ಅವರು ಬಹಿರ್ದೆಸೆ ಅಂದರೆ ಬಾತ್ರೂಮ್ಗೆ ಹೊರಗಡೆ ಹೋಗುವಂಥ ಸಿಸ್ಟಮ್ ಇರುತ್ತೆ ಹಳ್ಳಿಗಳೆಲ್ಲ, ಇವಾಗಲೂ ಇದೆ. ವಾಪಸ್ ಬರುವಾಗ ಇವ್ರ ಮನೆ ಪಕ್ಕದಲ್ಲಿ ಇನ್ನೊಬ್ಬರ ಮನೆ ಆ್ಯಡ್ ಆಗಿರುತ್ತೆ. ಆ ಮನೆಯ ಒಂದು ಸಂಧಿ ಇರುತ್ತೆ ಒಂದು ಚಿಕ್ಕದಾಗಿ. ಬಾತ್ರೂಮ್ನ ಮುಗಿಸ್ಕೊಂಡ್ಬಿಟ್ಟು ಅದೇ ಸಂಧಿಯಲ್ಲಿ ಪಾಸ್ ಆಗೊಂಡು ಬರುವಾಗ ಆ ಚೀಲ ಅಲ್ಲೇ ಬಿದ್ದಿರುತ್ತೆ. ಯಾರ್ದು? ಅವರ ತಾಯಿಯರ ಕಳವಾಗಿರ್ತಕ್ಕಂಥ ಚೀಲ ಅಲ್ಲಿ ಬಿದ್ದಿರುತ್ತೆ. ಸೊ ಆಯಿತು, ಅಮ್ಮನ ಚೀಲ ಇಲ್ಲಿದೆ ಅಂತ ಹೇಳ್ಬಿಟ್ಟು ಧೂಳಪ್ಪ ಅವರ ಬ್ರದರು ಅದನ್ನು ತಗೊಂಡು ಡೈರೆಕ್ಟಾಗಿ ಮನೆ ಒಳಗಡೆ ಬರ್ತಾರೆ. ಬಂದ ತಕ್ಷಣ ನೋಡಿ ಶಾಕ್ ಆಗ್ತಾರೆ ಅವ್ರಿಗೆ. ಅದರಲ್ಲಿ ಚಿನ್ನದ ಆ ಒಂದು ಸರ ಹಾಗೆ ಇರುತ್ತೆ. ಓಕೆ, ಇಲ್ಲಿ ನೋಡಿ, ಇದು ಕಾಕತಾಳೀಯನೋ ದೆವ್ವ ಭೂತಗಳ ಕಾಟನೋ ಗೊತ್ತಿಲ್ಲ. ಸೊ ಹೆಂಗೋ ಚಿನ್ನ ಬಂತು ಅಂತೇಳಿ ತುಂಬ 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 ಖುಷಿ ಪಡ್ತಾರೆ. ಸೊ ಆ ಚಿನ್ನನ ಅವ್ರ ತಾಯಿಗೆ ಕೊಡ್ತಾರೆ. ಧೂಳಪ್ಪ ಅವರು ಮಹಾರಾಜರ ಮುಂದೆ ನಿಂತ್ಕೊಂಡು ಕಣ್ಣಲ್ಲಿ ನೀರಿಟ್ಟು ಬೇಡ್ಕೊತಾರೆ. ಆದರೆ ಧೂಳಪ್ಪ ಅವರು ಅಕ್ಕಲಕೋಟೆಯಿಂದ ಬಂದ ತಕ್ಷಣ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಏನಂದರೆ, ಪ್ರತಿ ಕ್ಷಣ ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ ಅನ್ನೋ ಒಂದು ಮಂತ್ರ, ಬೀಜ ಮಂತ್ರ, ಅದು ಸತತವಾಗಿ ಮನಸ್ಸಲ್ಲಿ ಅನ್ಕೊತಾನೆ ಇರ್ತಾರೆ. ಆ ಒಂದು ಸೇವೆ ಕೂಡ ಅವರಿಗೆ ಮಹಾರಾಜರಿಗೆ ಅದು ತಲುಪ್ತಾ ಇರುತ್ತೆ. ಯಾವ ಥರ ಇವರು ಅದನ್ನು ನಾಮಸ್ಮರಣೆ ಮಾಡ್ಕೊಂಡು ಹೋಗ್ತಾರೋ ಆ ಥರ ಒಂದು ಪಾಸಿಟಿವ್ ವ್ಯೂಸ್ ಇವ್ರ ಮನೇಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ನಾಮಸ್ಮರಣೆಯಲ್ಲಿರ್ತಕ್ಕಂಥ ಅದ್ಭುತ ಶಕ್ತಿ ಇದೆಯಲ್ಲ, ಅದನ್ನು ನೀವು ಬೀಟ್ ಮಾಡೋಕ್ಕೂ ಆಗಲ್ಲ. ಪರೀಕ್ಷೆ ಮಾಡಿ ಬೇಕಾದ್ರೆ, ಭಯಂಕರ ಅದ್ಭುತ ಶಕ್ತಿ ಇರುತ್ತೆ ಅದು ನಾಮಸ್ಮರಣೆಯಲ್ಲಿ. ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ, ಇವರು ಎಲ್ಲ ಮುಗಿಸ್ಕೊಂಡು ಮನೆ ಮೇಲೆ ಮಲಗಿರ್ತಾರೆ. ಮಲಗಿದಾಗ ಸುಮಾರು ಒಂದು 12:30 ಸಮಯ ಮಲಗಿದಾಗ ನಿದ್ದೆ ಹತ್ತಿರುತ್ತೆ ಅವರಿಗೆ. ಒಂದು ದುಷ್ಟ ಶಕ್ತಿ ಬಂದು ಇವ್ರ ಮನೆ ಸುತ್ತ ಪೂರ್ತಿ ಅಕ್ವೈರ್ ಮಾಡಿರುತ್ತೆ. ಕನಸಲ್ಲಿ ಮಹಾರಾಜರು ಬಂದು ಇವ್ರು ಹೇಳ್ತಾರಂತೆ, ಭ್ಯೂನಕೋ ಮೀ ತುಜೆ ಪಾಟೀಸಿ ಆಯೆ, ಅಂದರೆ ನೀನು ಹೆದರಬೇಡ, ನಿನ್ನ ಹಿಂದೆ ನಾನಿದ್ದೀನಿ, ಹೇಳ್ಬೇಡ, ಕಣ್ಬಿಡಬೇಡ, ಬರೀ ನೋಡ್ಕೊಂಡು ಹೋಗು ಅಂತ. ಆ ಒಂದು ದುಷ್ಟ ಶಕ್ತಿನ ಮಹಾರಾಜರು ಅಟ್ಟಾಡಿಸ್ಕೊಂಡು ಹೊಡೆದು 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 ಓಡಿಸ್ತಾರೆ. It's a great miracle ವೀಕ್ಷಕರೇ. ಅದೇ ಸೇಮ್ ಅದ್ಭುತ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ಅವ್ರ ಮನೆಯಲ್ಲಿ ದುಡ್ಡು ಹೋಗಿಲ್ಲ. ಸೊ ಇಲ್ಲಿ ನೀವು ಏನು ಹೇಳ್ಬೋದು ಹೇಳಿ? ಧೂಳಪ್ಪ ಮಾಡಿರೋದು ಏನು ಗೊತ್ತಾ? ಯಾವ ಲಕ್ಷ ರೂಪಾಯಿನೂ ಖರ್ಚು ಮಾಡಿಲ್ಲ ಅವರು. ಬರೀ ಶ್ರೀ ಸ್ವಾಮಿ ಸಮರ್ಥ, ಜಯ ಜಯ ಸ್ವಾಮಿ ಸಮರ್ಥ, ಸತತವಾಗಿ ಆ ಮಂತ್ರದ ಒಂದು ಪಠಣೆಯಿಂದ ಇವತ್ತು ಸುಖ ಶಾಂತಿ ನೆಮ್ಮದಿಯಿಂದ ಇದ್ದಾರೆ. ಪ್ರತಿ ಕೆಲಸದಲ್ಲೂ ಕೂಡ ಸ್ವಾಮಿನ ಕಾಣ್ತಾರೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಒಂದು ಹೊಸ ಕತೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ, ಜಯ ಜಯ ಸ್ವಾಮಿ ಸಮರ್ಥ.